ಮೂವಿಂಗ್ ಬೆಡ್ ಬಯೋರಿಯಾಕ್ಟರ್ ಅಥವಾ MBBR type STP ಹೇಗಪ್ಪ ಕೆಲಸ ಮಾಡುತ್ತೆ ಅಂತ ಹೇಳಿ ಸಿಂಪಲ್ ಆಗಿ ತೋರಿಸ್ತಾ ಹೋಗ್ತೀನಿ, ಮಿಸ್ ಮಾಡದೆ ನೋಡಿ. ಬಾರ್ ಸ್ಕ್ರೀನಿಂಗ್ ಮೂಲಕ ರಾ ಸೀವೇಜ್ ವಾಟರ್ ಈಕ್ವಲೈಸೇಷನ್ ಟ್ಯಾಂಕ್ಗೆ ಬಂದು ಬೀಳುತ್ತೆ. ಈಕ್ವಲೈಸೇಷನ್ ಟ್ಯಾಂಕ್ ಅಂದರೆ it is nothing but collection tank. ಈ ಕಲೆಕ್ಷನ್ ಟ್ಯಾಂಕಿಂದ ಒಂದು ಸ್ಥಿರವಾದ ಅಳತೆಯ ಕೊಳಚೆ ನೀರನ್ನು, ರಾ ಸೀವೇಜನ್ನು MBBR tank 1 ಮತ್ತು MBBR tank 2ಕ್ಕೆ ಪಂಪ್ ಮಾಡಲಾಗುತ್ತೆ. ಈ ಹಂತದಲ್ಲಿ ಎರಡೂ ಟ್ಯಾಂಕ್ಗಳಿಗೆ ಪ್ಲಾಸ್ಟಿಕ್ ಕ್ಯಾರಿಯರ್ಸ್ ಅಥವಾ ಮೀಡಿಯಾಗಳನ್ನು ಡ್ರಾಪ್ ಮಾಡಲಾಗುತ್ತೆ, ಅರ್ಥಾತ್ ಟ್ಯಾಂಕ್ ಒಳಗಡೆ ತುಂಬಲಾಗುತ್ತೆ. MBBR ಹೊರತುಪಡಿಸಿ ಉಳಿದೆಲ್ಲ ರೀತಿಯ STPಗಳಲ್ಲಿ ಬ್ಯಾಕ್ಟೀರಿಯಾಗಳು ಸೀವೇಜ್ ನೀರಿನೊಳಗೆ ಉತ್ಪತ್ತಿಯಾಗಿ ಅಲ್ಲೇ ಬೆಳೆಯುತ್ತವೆ. ಆದರೆ MBBR type STPಯಲ್ಲಿ ಮಾತ್ರ ಬ್ಯಾಕ್ಟೀರಿಯಾಗಳು ಈ ಪ್ಲಾಸ್ಟಿಕ್ ಕ್ಯಾರಿಯರ್ಸ್ ಅಥವಾ ಮೀಡಿಯಾಗಳ ಔಟರ್ ಲೇಯರ್ಸ್ ಮತ್ತು ಇನ್ನರ್ ಲೇಯರ್ಸ್ಗಳಲ್ಲಿ, ಅರ್ಥಾತ್ ಮೇಲ್ಪದರ ಹಾಗೂ ಒಳಪದರಗಳಲ್ಲಿ ಬೆಳೆಯುತ್ತಾ ಹೋಗ್ತವೆ. ಮತ್ತು ಈ ಮೀಡಿಯಾಗಳು ಬಯೋಮಾಸ್ ಅಥವಾ ಬ್ಯಾಕ್ಟೀರಿಯಾಗಳನ್ನು ಹೊತ್ತು ಸೀವೇಜ್ ನೀರಿನೊಳಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಓಡಾಡುತ್ತಿರುತ್ತವೆ, ಅರ್ಥಾತ್ ಮೂವ್ ಆಗುತ್ತಿರುತ್ತವೆ. ಆ ಕಾರಣಕ್ಕೆ ಇದನ್ನು ಮೂವಿಂಗ್ ಬೆಡ್ ಬಯೋರಿಯಾಕ್ಟರ್ ಅಂತ ಕರೆಯಲಾಗುತ್ತೆ. ಬಬಲ್ಡ್ ಏರೇಷನ್ ಅಥವಾ ಕೃತಕ ಆಕ್ಸಿಜನ್ ಸಹಾಯದಿಂದ ನೂರಾರು ಪ್ಲಾಸ್ಟಿಕ್ ಕ್ಯಾರಿಯರ್ಸ್ ಅಥವಾ ಮೀಡಿಯಾಗಳಲ್ಲಿ ಬೆಳೆಯುತ್ತಿರುವಂತಹ ಬಯೋಮಾಸ್ ಅಥವಾ ಬ್ಯಾಕ್ಟೀರಿಯಾಗಳು ರಾ ಸೀವೇಜ್ ವಾಟರ್ನಲ್ಲಿರುವಂಥ ಆರ್ಗ್ಯಾನಿಕ್ ಮ್ಯಾಟರನ್ನು, ಅರ್ಥಾತ್ ಕನ್ನಡದಲ್ಲಿ ಕೊಳಕನ್ನು, ಗಲೀಜನ್ನು ತಿನ್ನುತ್ತಾ ತಿನ್ನುತ್ತಾ ದಪ್ಪಗಾಗ್ತವೆ. ಯಾವ ಮಟ್ಟಕ್ಕೆ ಬ್ಯಾಕ್ಟೀರಿಯಾಗಳು ದಪ್ಪ ಆಗ್ತವೆ ಅಂತ ಹೇಳಿದ್ರೆ, ಅವುಗಳ ಗಾತ್ರ ಹಿಗ್ಗುತ್ತಾ ಹೋಗಿ ನೀರಿನಲ್ಲಿ ತೇಲಾಡಲು ಅವುಗಳಿಗೆ ಸಾಧ್ಯ ಆಗೋದಿಲ್ಲ. ಹೀಗೆ ತೇಲಾಡಲು ಸಾಧ್ಯವಾಗದಂತಹ ಸಾವಿರಾರು ಓವರ್ ಸೈಜ್ಡ್ ಬ್ಯಾಕ್ಟೀರಿಯಾಗಳು ಒಂದಕ್ಕೊಂದು ಅಂಟಿಕೊಂಡು ಫ್ಲಾಕ್ಸ್ ನಿರ್ಮಾಣ ಆಗುತ್ತೆ. ಮತ್ತು ಗ್ರಾವಿಟೇಷನಲ್ ಫೋರ್ಸ್ ಕಾರಣಕ್ಕಾಗಿ, ಅರ್ಥಾತ್ ಗುರುತ್ವಾಕರ್ಷಣೆ ಬಲದಿಂದ ಸೆಟ್ಲಿಂಗ್ ಟ್ಯಾಂಕ್ನ ತಳಕ್ಕೆ ಹೋಗಿ ಬೀಳ್ತವೆ. ಹೀಗೆ ತಳ ಸೇರುವಂತಹ ಲಕ್ಷಾಂತರ ಫ್ಲಾಕ್ಗಳು ಒಟ್ಟಿಗೆ ಸೇರಿದಾಗ ಸ್ಲಡ್ಜ್ ಫಾರ್ಮೇಷನ್ ಉಂಟಾಗುತ್ತೆ. ಒಂದು ಕಡೆ ಸ್ಲಡ್ಜು ಟ್ಯಾಂಕ್ನ ತಳಭಾಗಕ್ಕೆ ಹೋಗಿ ಸೇರ್ಕೊಳ್ಳುತ್ತೆ, ಅಲ್ಲಿ ಸ್ಟೋರೇಜ್ ಆಗುತ್ತೆ ಮತ್ತು ಮೇಲ್ಭಾಗದಲ್ಲಿ ತಿಳಿನೀರು ನಿಂತ್ಕೊಳ್ಳುತ್ತೆ. ಈ ತಿಳಿನೀರನ್ನು ಪಕ್ಕದಲ್ಲಿರುವಂತಹ ಟ್ರೀಟೆಡ್ ವಾಟರ್ ಟ್ಯಾಂಕ್ನಲ್ಲಿ ಸ್ಟೋರೇಜ್ ಮಾಡಲಾಗುತ್ತೆ. ಇಲ್ಲಿಗೆ MBBR water treatment ಪ್ರಾಸೆಸ್ನಲ್ಲಿ 50% ಫಿಲ್ಟ್ರೇಷನ್ನ ಮಾಡ್ದಂಗಾಯಿತು. ಅರ್ಥಾತ್ ರಾ ಸೀವೇಜ್ ನೀರಿನಲ್ಲಿದ್ದಂಥ ಆರ್ಗ್ಯಾನಿಕ್ ಮ್ಯಾಟ್ರನ್ನು, ಕೊಳಚೆಯನ್ನು, ಕಲ್ಮಶಗಳನ್ನ, ಗಲೀಜನ್ನು ಬೇರ್ಪಡಿಸಿ ನೀರನ್ನು ಸ್ವಚ್ಛಗೊಳಿಸಿದಂಗಾಯಿತು. ಆದರೆ ನೀರಿನಲ್ಲಿರುವಂತಹ ಕಂಟಾಮಿನೆಂಟ್ಸ್ ಅಂದರೆ ಮಾಲಿನ್ಯಕಾರಕಗಳು ಮತ್ತು ಬ್ಯಾಕ್ಟೀರಿಯಾಗಳನ್ನು ರಿಮೂವ್ ಮಾಡಿದಾಗ, ಅರ್ಥಾತ್ ಬೇರ್ಪಡಿಸಿದಾಗ ಮಾತ್ರ 100% ಫಿಲ್ಟ್ರೇಷನ್ ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀರು ಹಳದಿ ಬಣ್ಣಕ್ಕೆ ತಿರುಗುತ್ತೆ ಮತ್ತು ದುರ್ವಾಸನೆ ಶುರುವಾಗುತ್ತೆ. ಅರ್ಥಾತ್ MBBR water treatment ಪ್ರಾಸೆಸ್ನ ನೆಕ್ಸ್ಟ್ ಸ್ಟೇಜ್ನಲ್ಲಿ PSF ಅಂದರೆ pressure sand filter, ACF ಅಂದರೆ ಆಕ್ಟಿವೇಟೆಡ್ ಕಾರ್ಬನ್ ಫಿಲ್ಟರ್ ಮತ್ತು UF ಅಥವಾ UV ಅಂದರೆ ಅಲ್ಟ್ರಾ ಫಿಲ್ಟ್ರೇಷನ್ ಸಿಸ್ಟಮ್ಸ್ನಲ್ಲಿ ನೀರನ್ನು ಹಾಯಿಸಿದಾಗ ಕೊಳಚೆ ನೀರು 100% ಶುದ್ಧಿಗೊಂಡು ಮರುಬಳಕೆಗೆ ಅರ್ಥಾತ್ ರೀಯೂಸ್ ಮಾಡಲು ಯೋಗ್ಯವಾಗಿರುತ್ತೆ. ಇಲ್ಲಿಗೆ MBBRನ ಪ್ರಾಸೆಸ್ ಕೊನೆಗೊಳ್ಳುತ್ತೆ. ಹೆಚ್ಚಿನ ವಿಡಿಯೋ ನೋಡಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ.